ಮಾಧ್ಯಮದಲ್ಲಿ ಈಗ ಹೊಸ ತಾಂತ್ರಿಕ ಪ್ರಕಾರ ಏನ್ ಬೇಕಾದ್ರೆ ಮಾಡೋದು ಮನುಷ್ಯನ ಒಂದ್ ಶಬ್ದ ಸಿಕ್ತು ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಆದ್ರೆ ಕೆಲವೊಂದು ಅನಿವಾರ್ಯವಾಗಿ ನನ್ನ ಭಾಗದಲ್ಲಿ ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವೊಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿಯವರು ಒಂದೇ ಎರಡು ಮುಖ. ಯಾಕಂದ್ರೆ ಸುರೇಶ್ ಅಂಗಡಿಯವರು ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬಲ್ಲ ಇಂಡೈರೆಕ್ಟ್ ಮಾಡ್ಬೇಕಾಗಿತ್ತು. ಇವತ್ತು ಓಪನ್ ಆಗಿ ಮಾಡಿದ್ವಿ. ಈಗ ಭಾರತೀಯ ಜನತಾ ಪಕ್ಷದ ಶಾಸಕ ಆಗೋದು ನನಗೆ ಹೆದರಿಕಿಲ್ಲ. ಅವಾಗ ಬಹುಶಃ ಎಷ್ಟು
350, 350.
61, ಬಾಲಚಂದ್ರ 55. ಆದ್ರೆ ಬಹಳ ನಿರೀಕ್ಷೆ ಇಟ್ಟಾರೆ. ಯಾಕಪ್ಪ ನನ್ನ ನಿರೀಕ್ಷೆ ಯಾಕಪ್ಪ, ನಿಮ್ಮ ಶಕ್ತಿ ನನ್ನ ಶಕ್ತಿ. ಈಗ ನಮ್ಮ ವಿರೋಧ ಯಾಕಂದ್ರೆ ಅವರು ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನ್ ಮಾಡೋದು ಮಾಡೋದು, ಅದೇನ ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದ್ರೆ ಒಂದು ನನ್ನ ಗೋಕಾಕ್ ಮತ್ತು ಅರಭಾವಿ ಮತಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾವ್ದು ಮೋಸ ಆಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕೆ ಹೆಚ್ಚು ಲೀಡ್ ಕೊಡ್ತಾರೆ ನನಗೆ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಪ್ಪ ಕಳೆದ ಬಾರಿ ಮೊದಲಾದ ಅಂಗಡಿಯವರ ಚುನಾವಣೆ ಬಾಯಿ ನಡೆದಾಗ 10,000 ಲೀಡ್ ಇದ್ದ ನಮ್ಮ ಸತೀಶ್, ನಮ್ಮ ತಮ್ಮ 10,000 ಲೀಡ್ ಇದ್ದ ಚುನಾವಣೆ ಕೊನೆಯ ಗಣಗಳಲ್ಲಿ ನಡೆದಾಗ ಅವಾಗ ನಮ್ಮ ಏರಿಯಾ ಬಂತು. ಅದು ಯಾವುದೋ ಅಂಕಲಿಗೆ ಅಕ್ಕನಾಳ ಭಾಗ 10,000 ಮುರಿದು ಮತ್ತೆ ಮೊದಲು 27 ಒಟ್ಟೆ ಟೋಟಲ್ ಅಲ್ಲಿ 14,000 ಲೀಡ್ ಏರಿಯಾ, ಆ ಏರಿಯಾ ಮಾತ್ರ. ಅಕಸ್ಮಾತ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ಮೇಲೆ ಭಾಳ ಪ್ರಾಬ್ಲಮ್. ಯಾಕಂದ್ರೆ ಇರುವುದು ಅದು ನಮ್ಮ ಸಮುದಾಯ, ಆ ಏರಿಯಾದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇರೋದ್ರಿಂದ ಬಹಳಷ್ಟು ಅಪವಾದ ಬರ್ತದೆ. ಆದ್ರೆ ಅಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿ ಹಾಕೊಂಡಿದ್ದೀವಿ. ಮುಂದಿನ ಈ ದಿನದಲ್ಲಿ ನಾನು ಬಹಳ ಸತ್ವ ಪರೀಕ್ಷೆ ಇದೆ. ಭಾರತೀಯ ಜನತಾ ಪಕ್ಷ ನಮಗೆಲ್ಲ ಸ್ಥಾನಮಾನ ಕೊಟ್ಟಿದೆ. ಕೆಲವೊಂದು ಸಾಂದರ್ಭಿಕವಾಗಿ ನಮ್ಮ ರಾಜ್ಯದಲ್ಲಿ ಅನಿವಾರ್ಯ ಕಾರಣ ನಾನು ಭಾರತೀಯ ಜನತಾ ಪಕ್ಷ ಮಂತ್ರಿಮಂಡಲ ಹೊರಗಿದ್ದೆ. ಆದರೆ ನಮ್ಮ ರಾಜ್ಯದಲ್ಲಿ ನಾಯಕರ ಬಗ್ಗೆ ಏನೇ ಹೆಚ್ಚು ಹೇಳುವರು, ಕೇಂದ್ರ ನಾಯಕ ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ನಡ್ಡಾ ಇರ್ಬೋದು, ಎಲ್ಲ ನಾಯಕರು ನಮ್ಮ ಭಾಳ ಪ್ರೀತಿ ನಡೆಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ 70-75 ಸಾವಿರ ಲೀಡ್ ಆದ್ರೆ ಇನ್ನೂ ಶಕ್ತಿ ಬರ್ತದೆ.
ನರೇಂದ್ರ ಮೋದಿ ಅವರು ರಮೇಶ್ ಅವು ಅಣ್ಣ ಅನ್ನಬೇಕಾದ್ರೆ ನೀವು ನನಗೆ 70 ಲೀಡ್ ಕೊಡಬೇಕು. ಆ ಶಕ್ತಿ ಕೊಡಬೇಕು ಕೊಡೋದು ನಿಮ್ಮ ಜವಾಬ್ದಾರಿ. ಯಾಕಮ್ಮ ಈ ಚುನಾವಣೆ ಭಾಳ ಸತ್ತು ಪಕ್ಷ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಗೆಲ್ತಾರೆ. ನನ್ನ ಅಂದಾಜು ಪ್ರತಾಪ್ ಸಿಂಹ ಕೇಳಿ ನಾನು ಹೆಂಗ ಅಣ್ಣ ರಮೇಶ್ ಅಣ್ಣ ಹೆಂಗೈತೆ, ಕಮ್ಮಿ ಕಮ್ಮಿ 2 ಲಕ್ಷ ಲೀಡ್ ಗೆತ್ತ ಅಂತ ಹೇಳಿದ್ರೆ ನಾ. ಜಗದೀಶ್ ಶೆಟ್ಟರು ಬೆಳಗಾವಿ ಲೋಕಸಭೆ 2 ಲಕ್ಷಕ್ಕಿಂತ ಹೆಚ್ಚು ಲೀಡ್ ಗೆಲ್ತಾರೆ. ಅವ್ರಿಗೆ ಕಾಂಗ್ರೆಸ್ ಪಕ್ಷ ಕುತಂತ್ರ ಮಾಡೋರು, ಕುತಂತ್ರ ಮಾಡಲಿ ನಾವು ಎಲ್ಲದಕ್ಕೆ ನಾವು ಭೇಟಿದ್ರು. ನಾವು ಭಾಳ ಸಂಜೆ ಹೇಳಿದಂಗ ದುಡ್ಡು ಬ್ಯಾಂಕ್ ದುಡ್ಡು ದುಡ್ದು ಹಂಚು ಇರ್ತಾರೆ ಅವ್ರು. ಸ್ವಲ್ಪ ಅಕಸ್ಮಾತ್ ಜಗದೀಶ್ ಶೆಟ್ಟರ್ ಸಾಹೇಬ್ರ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಬ್ಯಾಂಕ್ ಅದ ಎಲ್ಲ ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಆ ಸೊಸೈಟಿಗಳ ಎಲ್ಲ ಕೊಡ್ತೀನಿ. ನೀವು ನಿಜವಾಗಿ ಯಾಕೆ ನಾವು ನೀವು ಅದು ತಕ್ಕ CBI ಅಥವಾ ಇನ್ಕಮ್ ಟ್ಯಾಕ್ಸ್ ಮಾಡ್ರೆ ಯಾರು ಈಗ 420 ಕೇಸ್ ಹಾಕಿದ್ರೆ ನನ್ನ ಮೇಲೆ 420 ಕೇಸ್ ಹಾಕಿದಾರೆ. ಅದ ಬ್ಯಾಂಕಿನ ಫ್ರಾಡ್ ಅಂತ ಆಲ್ರೆಡಿ ನನ್ನ ಎಲ್ಲ ಕೋರ್ಟ್ ಸೆಟ್ಲ್ ಆಗಿದೆ, ದುಡ್ಡು ತುಂಬಿದ್ದಾನೆ ನನ್ನ ಮೇಲೆ. ಆ ಯಾರು ಮಾಡಕ್ಕೆ ಇದಿಲ್ಲ, ಅದು ಮುಖ ನೋಡಿ ನಕ್ಕು ನಕ್ಕು ನಕ್ಕೋದ್ರೆ ಯಾರು ನಿಂತ ನಮ್ಗೆ ಹೇಳಕ್ ಬರಲ್ಲ. ಅದು ಅವರೇ ನನ್ನ ಮೇಲೆ 420 ಕೇಸ್ ಹಾಕಿದ್ದಾರೆ. ಆದ ಕೇಸ್ ಹಾಕಕ್ಕೆ ಬರೋಲ್ಲ. ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿ 2 ರೂಪಾಯಿ ಒಂದು ತುಂಬಿದ್ದು ನಾವು. ಆದರೂ ಸಹ ಸಂತೋಷ ಪಡಿಸಲಿಕ್ಕೆ ನನ್ನ ಮೇಲೆ ಕೇಸ್ ಹಾಕಿದ್ರೆ ಆಗಲ್ಲ. ಅದನ್ನ ಕಾನೂನು ಅದ ಕಾನೂನು ಕೋರ್ಟ್ ನಡೀಲಿಲ್ಲ. ನೀವು MP ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಒಂದು ಬ್ಯಾಂಕ್ CBI enquiry ಮಾಡಬೇಕು. ನಿಮ್ಗೆಲ್ಲ ಡಾಕ್ಯುಮೆಂಟ್ ಕೊಡೋ ಜವಾಬ್ದಾರಿ ನಂದು. ಆ ಸೊಸೈಟಿಗಳಲ್ಲಿ ನಡೆದಂಥ ಏನೇ ಮಾಡಿದ್ರೆ ನಾನು ಕೊಡ್ತೀನಿ ನಾನು. ಅದರಿಂದ ದಯವಿಟ್ಟು ನ್ಯಾಯಬದ್ಧವಾಗಿ ಅನ್ಯಾಯ ಮಾಡಬೇಡ, ನ್ಯಾಯಬದ್ಧವಾಗಿ ತನಿಖೆ ಮಾಡ್ರಿ.
ಮುಂಬೈ ತೋರಿಸ್ತೀನಿ ಅಂತ ಭಾಷಣ ಮಾಡುವಂತವಳಲ್ಲ. ಆದ್ರೆ ನನ್ನ ಮಗ ಪ್ರಾಮಾಣಿಕವಾಗಿ ನ್ಯಾಯವನ್ನ ದೊರಕಿಸಿಕೊಡುವಂತ ಕೆಲಸ ಮಾಡ್ತೇನೆ. ನನ್ನ ಮೇಲೆ ವಿಶ್ವಾಸ ಬಿಡಿ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಬಿಡಿ, ಸಿದ್ದರಾಮಯ್ಯನ ಸರ್ಕಾರದ ಮೇಲೆ ವಿಶ್ವಾಸ ಇಡಿ. ನಿಮ್ಮೆಲ್ಲರ ಕೈ ಮುಗಿದು ಕೇಳ್ಕೊಳ್ತೀನಿ, ಮೃಣಾಲ್ ಹೆಬ್ಬಾಳ್ಕರ್ನ ಡೆಲ್ಲಿಗೆ ಕಳಿಸ್ಕೊಡಿ. ಕಳಿಸ್ಕೊಡ್ತೀರಿ? ಕೈ ಮಾಡಿ ಹೇಳ್ರಿ. ಈ ನಿಮ್ಮ ಉತ್ಸಾಹ ನಮಗ್ ಧೈರ್ಯ ಬರ್ತೈತಿ. ಈ ರೀತಿ ನೀವು ನಮಗೆ ಬೆನ್ನು ತಟ್ಟಿ ಮುಂದಿನ ಊರಿಗೆ ಹೋಗ್ರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ನಮಗ್ ಬಹಳ ಧೈರ್ಯ ಬರ್ತೈತಿ, ಇನ್ನೂ ಜಾಸ್ತಿ ಉತ್ಸಾಹ ಬರುತ್ತೆ, ಇನ್ನೂ 2 ಪಟ್ಟು ಕೆಲಸ ಮಾಡ್ತೀವಿ. ನಾನು ಯಾವತ್ತು ಬಂಧುಗಳೇ ಸುಮ್ನೆ ಯಾರ ತಂಟೆಗೆ ಹೋಗೋಳಲ್ಲ, ಆದ್ರೆ ನನ್ ತಂಟೆಗೆ ಪದೇ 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 ಬರ್ತಾರೆ. ಆದ್ರೆ ಅದಕ್ಕೆ ಜನನೇ ಉತ್ತರ ಕೊಡ್ತಾರೆ.
ನಾನು ಯಾವತ್ತೂ ಉತ್ತರ ಕೊಟ್ಟಿಲ್ಲ, ಆದ್ರೆ ನನ್ನನ್ನು ಪ್ರೀತಿ ಮಾಡುವಂತ, ನನಗೆ ಆಶೀರ್ವಾದ ಮಾಡುವಂತ ಜನನೇ ಅದಕ್ಕೆ ಉತ್ತರ ಕೊಡ್ತಾರೆ. ಇವತ್ತು ಬಹಳ ಆಸೆಯಿಂದ ನಿಮ್ಮ ಎಲ್ಲರ ಮೇಲಿನ ವಿಶ್ವಾಸ ಇಟ್ಕೊಂಡು ಇವತ್ತು ಅಕ್ಕ ತಂಗಿಯರ ಹಾಳಿಗೆ ಬಂದಿದ್ದೀನಿ. ನೀವು ನನ್ನ ಕೈ ಬಿಡೋದಿಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಮೃಣಾಲ್ ಹೆಬ್ಬಾಳ್ಕರ್ಗೆ ಖಂಡಿತವಾಗ್ಲೂ ತಾವು ಮತವನ್ನ ಹಾಕ್ತೀರಿ ಅನ್ನುವಂತ ಒಂದು ದೃಢ ಸಂಕಲ್ಪ ನೀವು ಮಾಡಿದೀರಾ ಅನ್ಕೊಂಡಿದ್ದೀನಿ ನಾನು. ನಾನು ಏನೇನೋ ಮಾತಾಡ್ಬೇಕು ಅಂತ ಇತ್ತು ಮನಸ್ಸಿನಲ್ಲಿ, ಆದ್ರೆ ನಿಮ್ಮೆಲ್ಲರನ್ನು ನೋಡಿ ಯಾಕೋ ಇವತ್ತು ಏನ್ ಮಾತಾಡ್ಲಿ, ಏನ್ ಮಾತಾಡೋದ್ ಬಾರ್ದು ಅನ್ನೋದೇ ಬರಕ್ ಆಗ್ತಾ ಇಲ್ಲ. ಬಂಧುಗಳೇ, ನೀವಿಷ್ಟೇ ಜನ ಇಲ್ಲಿ ಕೂತಿದ್ದೀರಲ್ಲ, ಇಷ್ಟೇ ಸಾಲೋದಿಲ್ಲ. ನಿಮ್ಮ ಸಂಬಂಧಿಕರು ಎಲ್ಲೆಲ್ಲಿ ಇಡೀ ಬೆಳಗಾವಿ ಒಂದು ಪಾರ್ಲಿಮೆಂಟ್ ಏರಿಯಾದಲ್ಲಿ ನಿಮ್ಮ ದೋಸ್ತರು, ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್ ಎಲ್ಲೆಲ್ಲಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಫೋನ್ ಮಾಡಿ ಅಥವಾ ವೈಯಕ್ತಿಕವಾಗಿ ಹೋಗಿ ಭೇಟಿಯಾಗಿ ಒಮ್ಮೆ ಅವಕಾಶ ಕೊಡಿ. ನಾನೊಬ್ಬ ಹೆಣ್ಮಗಳು, ಬಹಳ ಕಷ್ಟದಿಂದ ಇಲ್ಲಿವರೆಗೆ ಬೆಳೆದು ಬಂದಿದ್ದೀನಿ. ಒಂದು ದಿನದ ಎರಡು ದಿನದ ಪರಿಶ್ರಮ ಅಲ್ಲ ಇದು. 25 ವರ್ಷದ ಸತತ ಪ್ರಯತ್ನದಿಂದ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದೀನಿ. ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇದ್ದಂಥ ಕರ್ನಾಟಕ ರಾಜ್ಯದಲ್ಲಿ ಒಬ್ಳೇ ಒಬ್ಳು ಮಂತ್ರಿ ಆಗುವಂತ ಭಾಗ್ಯವನ್ನ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಆಗಿದೆ. ಇಷ್ಟೊಂದು ಕಷ್ಟಪಟ್ಟು ಬಂದಿದ್ದೀನಿ. ನನಗೆ ಅಧಿಕಾರದ ಏನು ಅದರ ಕಷ್ಟ ಅನ್ನೋದು ಗೊತ್ತು. ಅದಕ್ಕೆ ಅಷ್ಟೊಂದು ಈಸಿಯಾಗಿ ನಿಮ್ಮ ವಿಶ್ವಾಸವನ್ನ ನಾನು ಕಳ್ಕೊಳ್ಳೋದಿಲ್ಲ. ನಿಮ್ಮ ವಿಶ್ವಾಸವನ್ನ ಇನ್ನೂ ಗಟ್ಟಿಗೊಳಿಸ್ತೀನಿ. ಆದ್ರೆ ಒಂದು ಅವಕಾಶ ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ನನಗೆ ಬೇರೆ ದಾರಿ ಏನಿದೆ ಹೇಳಿ? ರಾಜ್ಯದಲ್ಲಿ ಮಂತ್ರಿ ಇದ್ದೀನಿ, ನಿಮಗೆ ಗೃಹಲಕ್ಷ್ಮಿ ಕೊಡ್ತೀನಿ. ಇದನ್ ಬಿಟ್ರೆ ನಂಗೆ ಬೇರೆ ದಾರಿ ಏನೈತೆ ಹೇಳ್ರಿ? ಅಕ್ಕಂಗೆರ ಆಳ್ಗೆ ನಾನು ಸಹಾಯ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಬೇರೆ ದಾರಿ ಏನೈತೆ ಹೇಳ್ರಿ? ಮೃಣಾಲನ ಮುಖಾಂತರ ಪಂಚಾಯತಿ ಮಾಡ್ಬೇಕಂದ್ರೂ ಮೃಣಾಲ್ ಬೇಕಾಗ್ತದೆ. ಇದ್ದಿದ್ದಂಗೆ ಹೇಳ್ಬೇಕಲ್ಲ, ನಿಮಗ್ ಪಂಚಾಯತಿ ಮಾಡ್ಬೇಕಂದ್ರೂ ಮೃಣಾಲ್ ಬೇಕಾಗ್ತಾನೆ. ಅವಾಗ ಒಂದು ಅವನು ತಮ್ಮ ಕೆಲಸವನ್ನ ಮಾಡ್ಕೊಡ್ಲಿಕ್ಕೆ, ಅವನ ಮುಖಾಂತರ ನನಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ತಮ್ಮೆಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಅವಕಾಶ ಕೊಡಿ. ನಿಮ್ಮೆಲ್ಲರ ಸೇವೆಯನ್ನ, ನಿಮ್ಮೆಲ್ಲರ ಕೆಲಸವನ್ನ ನಮ್ಮ ಕೆಲಸ ಅಂತ ತಿಳ್ಕೊಂಡು ಮಾಡ್ತೀವಿ. ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಇದೆ, ಒಳ್ಳೆ ನಾಯಕತ್ವ ಇದೆ. ಇನ್ನೊಮ್ಮೆ ಲೋಕಸಭಾ ಚುನಾವಣೆ 5 ಬಾರಿ ಬಿಜೆಪಿ ಅವರು ಕೊಟ್ಟಿದ್ದೀರಿ, ಈ ಬಾರಿ ಕಾಂಗ್ರೆಸ್ ಕೊಡಿ. ಬದಲಾವಣೆಯ ಜಗದ ನಿಯಮ. ಬಿಜೆಪಿ ಅಭ್ಯರ್ಥಿ ಯಾರಂತ ತಮ್ಗೆಲ್ಲರಿಗೂ ಗೊತ್ತಿದೆ.
ಬಿಜೆಪಿ ಅಭ್ಯರ್ಥಿಯವರು ಹುಬ್ಬಳ್ಳಿಯವರು. ಏನೇನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ, ಅದನ್ನ ಪದೇ ಪದೇ ಹೇಳೋದು ಬೇಡ. ಆದ್ರೆ ಇವತ್ತು ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿ ಅವ್ರನ್ನ ನೋಡಿ ಶೆಟ್ಟರ್ಗೆ ಓಟನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಷ್ಟೇ ಕೇಳೋದು, 9 ತಿಂಗಳ ಹಿಂದೆ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದ್ರೆ ಯಾಕೆ, ಬಿಜೆಪಿನ ಯಾಕೆ ಬೈದ್ರು, ಮೋದಿ ಅವ್ರನ್ನ ಯಾಕೆ ಬೈದ್ರು, ಇದೇ ಶೆಟ್ಟರ್ ಅವರು ಯಡಿಯೂರಪ್ಪ ಅವ್ರನ್ನ ಯಾಕೆ ಬೈದ್ರು 2 ತಿಂಗಳ ಹಿಂದೆ? ಈಗ ದಿಢೀರಂತ ಬಿಜೆಪಿಗೆ ಹೋಗಿ ಮೋದಿ ಅವ್ರ ದೇವ್ರಂತ ಯಾಕಂತ ಇದ್ದಾರೆ? ಈ ದ್ವಂದ್ವ ನೀತಿ ಯಾಕೆ ಅನ್ನೋದನ್ನ ನಮ್ಮ ಯುವಕರಾಗ್ಲಿ ಮಹಿಳೆಯರಾಗ್ಲಿ ತಿಳ್ಕೊಳ್ಬೇಕು. ಶೆಟ್ಟರ್ ಸಾಹೇಬರು ಹಿರಿಯರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅಧಿಕಾರದ ಅತ್ಯುನ್ನತ ಸ್ಥಾನವನ್ನ ಅಧಿಕಾರವನ್ನ ಊಟ ಮಾಡಿದಂಥವ್ರು. ಆದ್ರೂ ಕೂಡ ಬಿಜೆಪಿ ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಕಾಂಗ್ರೆಸ್ಗೆ ಬಂದು ಈಗ ಬಿಜೆಪಿಗೆ ಹೋಗಿ ಅವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಈ ರೀತಿ ಆಟ ಆಡ್ತಾ ಇದ್ದಾರೆ. ಅವರನ್ನ ಬೆಳಗಾವಿಗೆ ಕರ್ಕೊಂಡು ಬಂದವ್ರು ಯಾರು ಅನ್ನೋದು ತಮಗ್ ಗೊತ್ತಿದೆ.